Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಸೋಮವಾರ, ಅದು ಅಲ್ಲದೆ ಕಡೆ ಕಾರ್ತಿಕ ಬೇರೆ ಅಲ್ವಾ, ಹಂಗಾಗಿ ಮನೇಲಿ ಪೂಜೆ ಮಾಡೋಣ ಅಂತ ಬಿಟ್ಟು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಬಂದ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂತ ಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಪಾಪ ಇವತ್ತು ಲೇಟಾಗಿ ಎದ್ಬಿಟ್ಟು ಊಟ ಮಾಡ್ತಾ ಇದ್ದ. ಆಲ್ರೆಡಿ 4 ಗಂಟೆ ಆಗಿತ್ತು. ಯಾವಾಗ ಎದ್ಬಿಟ್ಟು ಅವನು ಊಟ ಮಾಡ್ತಾ ಇದ್ದ. ಸರಿ ಅಮ್ಮ ಊಟ ಮಾಡಿಸು ನೀನು, ನಾನು ಪೂಜೆ ಮಾಡ್ತೀನಿ ಅಂತ ಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಮಾಡೋಣ ಅಂತ ಬಿಟ್ಟು ಬಂದೀನಿ. ಅಲ್ಲೇ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲೇ ರೆಡಿ ಮಾಡಿ ಆಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇವತ್ತು ತುಪ್ಪದ ದೀಪ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದು. ಒಳ್ಳೆ ದಿವಸ ಹಚ್ಚೋ ಏನಾದ್ರು ಒಳ್ಳೆ ಹಬ್ಬದ ದಿವಸ ಈ ಥರ ಏನಾದ್ರು ಒಳ್ಳೆ ದಿನ ಟೈಮಲ್ಲಿ ಹಚ್ಚಿದರೆ ತುಪ್ಪದ ದೀಪ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೆ ತುಪ್ಪದ ದೀಪನ ಹಚ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗೆಲ್ಲ ಹಣೆಗೆ ಹಚ್ಕೊಂಬಿಟ್ಟು ಇವಾಗೆಲ್ಲ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಪೂಜೆ ಮಾಡೋಣ. ಹಾಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಕಾಪಾಡಲಿ, ಎಲ್ಲರೂ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತ ಬಿಟ್ಟು ಬೇಡ್ಕೊಳ್ತೀನಿ ನಾನು. ಹಾಗೆ ಫ್ರೆಂಡ್ಸು, ಸಂಜೆ ದೇವಸ್ಥಾನಕ್ಕೆ ಹೋಗ್ತೀನಿ, ಶಿವನ ದೇವಸ್ಥಾನಕ್ಕೆ. ಅಲ್ಲಿ ಯಾವ ರೀತಿಯಾಗಿರುತ್ತೆ ಏನು ಅಂತ ಬಿಟ್ಟು ನೀವು ನೋಡಂತ್ರಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನಾನು ಫಸ್ಟ್ ಪೂಜೆ ಮಾಡೋಣ. ಹಾಗೆ ನೋಡಿದ್ರಲ್ವ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ನಮ್ಮ ಪಾಪದಿನ ಊಟ ಮುಗ್ದಿರಲಿಲ್ಲ, ಊಟ ಮಾಡಿಸ್ತಾಯಿದ್ರು ಅಮ್ಮ. ಅಲ್ಲಿ ಟೈಮ್ ಆಗ್ತಾಯಿತ್ತು. ಅಲ್ಲಿ ಸಂಜೆ 7 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ದೀಪ ಹಚ್ಚುತ್ತಾರಲ್ವ, ಹಂಗಾಗಿ 7 ಗಂಟೆಗೆ ಕಡೆ ಕಾರ್ತಿಕ ಅಲ್ವಾ, ಹಂಗಾಗಿ ದೀಪ ಹಚ್ಚುತ್ತಾರೆ. ಅಲ್ಲಿ ದೀಪ ಹಚ್ಚಬೇಕಲ್ವ, ಹಂಗಾಗಿ 7 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಹಂಗಾಗಿ ಅಷ್ಟರೊಳಗಡೆ ಹೋಗಬೇಕು ನಾವು ಅಂತಬಿಟ್ಟು ನಾವು ಬೇಗ ಬೇಗೆಲ್ಲ ರೆಡಿಯಾಗಿ ಬೇಗ ಪೂಜೆ ಮಾಡಿದೆ. ಇನ್ನೂ ಲೇಟಾಗಿ 6 ಗಂಟೆಗೆ ಪೂಜೆ ಮಾಡ್ತಿದ್ದೆ ನಾನು ಸೋಮವಾರ ಯಾವಾಗಲೂ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಹಂಗಾಗಿ 4:30ಗೆ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ್. ಪೂಜೆ ಮುಗೀತು ಇವಾಗ. ಹಾಗೆ ಫ್ರೆಂಡ್ಸ್, ಹೊರಗಡೆ ನಿಂತ್ಕೊಂಡಿದ್ದೆ. ಸ್ವಲ್ಪ ವಾತಾವರಣ ಚೆನ್ನಾಗಿತ್ತು ಇವತ್ತು ಸಂಜೆ ವಾತಾವರಣ. ಹಾಗಾಗಿ ಹೊರಗಡೆ ನಿಂತ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿದ್ನಲ್ವ, ಹಾಗಾಗಿ ಹೊರಗೆ ನಿಂತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಹಾಗೆ ನೋಡಿ ಫ್ರೆಂಡ್ಸ್, ಬಾಗಿಲೆಲ್ಲ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ. ನಮ್ಮನೆ ಹತ್ರನೇ ಬಿಡಿ ಹೂವು, ದಾಸವಾಳದ ಹೂವು ಎಲ್ಲ ಬಿಡ್ತಾವಲ್ವ, ಅವನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಪೂಜೆ ಎಲ್ಲ ಆಗೋಗಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ. ನಮ್ಮ ಪಾಪು ಅಲ್ಲಿ ಏನಾದ್ರು ಆಟ ಗೀಟ ಮಾಡ್ತಾನೆ ಅಂತ ಬಿಟ್ಟು ಒಂದು ಪರ್ಕ್ ತೊಗೊಂಬರೋಣ ಅಂತ ಬಿಟ್ಟು ಹೋಗಿದ್ದೆ. ಅಂಗಡಿಗೆ ಹೋದೆ. ಹಾಗೆ ನಮ್ಮ ಪಾಪುಗೆಲ್ಲ ರೆಡಿ ಮಾಡಿಸ್ಬಿಟ್ಟು ನಮ್ಮ ಅಜ್ಜನ ಜೊತೆಗೆ ನಮ್ಮ ಅಕ್ಕರ ಮನೆಗೆ ಹೋಗಿದ್ರು ಅವರು. ಬರ್ತಾಯಿದ್ರು ಆಲ್ರೆಡಿ. ಸರಿ ಆಯಿತು, ನಾನು ಅಲ್ಲೇ ಇದ್ದೀನಲ್ವ, ಚಾಕ್ಲೇಟ್ ತೊಗೊಂಡಲ್ವ, ಹಂಗಾಗಿ ಅನಿತಕ್ಕಾಗೆ ದೇವಸ್ಥಾನಕ್ಕೆ ಹೋಗ್ತೀನಿ ಕಳಿಸೋರ್ನ ಅಂತ ಹೇಳಿದೆ. ಹಾಗಾಗಿ ನಮ್ಮ ಅಕ್ಕ ಕಳಿಸ್ತಾ ಇದ್ರು ನೋಡಿ ಫ್ರೆಂಡ್ಸ್. ನಮ್ಮ ಅಜ್ಜ ನಮ್ಮ ಪಾಪು ಅಲ್ಲಿ ನಮ್ಮ ಅಕ್ಕರ ಮನೆಯಿಂದ ನಡ್ಕೊಂಡು ಬರ್ತಾ ಇದ್ದಾರೆ ನೋಡಿ, ಅಲ್ಲಿಂದ ಬರ್ತಾ ಇದ್ದಾರೆ. ಇವಾಗ ನಾನು ಅಲ್ಲೇ ಅವ್ರು ಬರಲಿ ಜೊತೆಗೆ ಹೋಗೋಣ ಅಂತ ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೆ ನೋಡಿ ಫ್ರೆಂಡ್ಸ್. ನಮ್ಮ ಪಾಪು ಸಿಕ್ಕಾಪಟ್ಟೆ ತುಂಟಾಟ ಮಾಡ್ತಾನೆ, ಸಿಕ್ಕಾಪಟ್ಟೆ ಆಡ್ತಾನೆ.
ಫುಡು. ಫುಡು.
ಪಪ್ಪಿ ಕೊಡಮ್ಮ, ಪಪ್ಪಿ ಕೊಡು ನಂಗೆ ನಂಗೆ ನಂಗೆ. ಏ ನಮ್ಮ ಪಾಪು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾನೆ.
ಸ್ವಲ್ಪ ಐತಿಲ್ಲ. ಬಂದ್ ಮಾಡೋಣ ಅಂತ ಸುಮ್ಮನೆ ನನಗೂ ಮುದ್ದೆ ಮಾಡ್ತೀನಿ, ಇವ್ರು ರಾತ್ರಿ.
ಇವ್ರೆಲ್ಲರಿಗೂ
ನೋಡಿ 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 ಹೆಂಗೆ ಆಡ್ತೈತೆ ನೋಡಿ ನಮ್ಮ ಪಾಪು.
ಹೆಂಗ್ ಬಲವಾಗೈತ್ ಗೊತ್ತೇ ಅದು.
ನೋಡಿ ನೋಡಿ ಅಲ್ಲೋಡಿ ಅಲ್ಲೋಡಿ ಅವ್ನು ಜುಟ್ಟು ನೋಡಿ ಇವತ್ತು, ಜುಟ್ಟು ಎಷ್ಟು ಚೆನ್ನಾಗಿ ಹಾಕಿದ್ದೀನಿ ನೋಡಿ ಇವತ್ತು. ಅಯ್ಯ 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 ನೋಡಿ ನೋಡಿ ಇಲ್ಲಿ ಫ್ರೆಂಡ್ಸ್, ನೋಡಿ ನೋಡಿ ಜುಟ್ಟು ನೋಡಿ ಅವನದು ಹೆಂಗಿದೆ. ಏ ಜುಟ್ಟು ವಾ ಏ
ಗಂಗ್ಲ ನಲ್ಗಾಡಲ್ ಬಿಡಪ್ಪ. ಅಲ್ಲ, ಅಲ್ಲಾಡ
ಏನು ಬಂಗಾರಿ ಅಮ್ಮ.
ತಟ್ಟೆ ಅಲ್ಲಾಡಲ್ ಬಿಡಲ್ಲ, ಯಾಕೆ ಹಿಡ್ಕಂದಿ?
ಒಬ್ಬ ನೋಡಿ ಫ್ರೆಂಡ್ಸ್, ಅವ್ನ ವಾಯ್ಸ್ ಎಷ್ಟು ಜೋರಾಗಿದೆ, ಎಷ್ಟು ಜೋರಾಗಿದೆ ನೋಡಿ ಅವನ ವಾಯ್ಸು.
ಅಲ್ಲಾಡಲ್ ಬಿಡ, ಅದೇ ಗಂಗ್ಲ. ಅದ್ಯಾಕೆ ಹಿಡ್ಕಂದಿ ಅಂತ ಒಂದು.
ನಮ್ಮ ಮನೆಯವ್ರಿಗೆ ಎಲ್ಲರಿಗಿನ್ನ ಜಾಸ್ತಿ ಜೋರಾಗಿದ್ದಾನೆ. ಹಾಂ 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 ಅಲ್ಲೇ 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 ಅಲ್ಲೇ
ಅವ್ರೇ ಬೇರೆ. ಚೆನ್ನಾಗಿದೆ ಸಾರು.
ನೋಡಿ ನೋಡಿ ಅವನು ಹೆಂಗೆ ಆಡ್ತಿದ್ದಾನೆ ಅಂತ.
ಚೆನ್ನಾಗಿದೆ. ಜಾಸ್ತಿ.
ಹಾಂ ಹ್ಞೂ ಕೈ ಬೀಳ್ಕಿ ಕೈ ಆಡ್ಬೀಳು. ಹಾಂ ಸ್ವಾಮಿ ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ. ಹಾಂ ಜಿಜ್ಜಿ ಸ್ವಾಮಿ. ಏ ವಾವ್ ತಿಣ್ಕಂದಂತ ಅವನೇ ಅಮ್ಮ ಅಂತ.
ಓ.
ಹಾಗೆ ನೋಡಿದ್ರಲ್ವ ಫ್ರೆಂಡ್ಸ್, ಪಾಪ ಎಷ್ಟು ತುಂಟ ಅಂದರೆ ಸಿಕ್ಕಾಪಟ್ಟೆ ತುಂಟ, ತರಲೆ ಆಗ್ಬಿಟ್ಟಿದ್ದಾನೆ ಸಿಕ್ಕಾಪಟ್ಟೆ ಅವನು. ಸಿಕ್ಕಾಪಟ್ಟೆ ನಮಗಿನ್ನ ಎಲ್ಲರಿಗಿನ್ನ ಜೋರು ವಾಯ್ಸ್ ಇದೆ ಅವನು. ಸಿಕ್ಕಾಪಟ್ಟೆ ಕೂಗಾಡ್ತಾನೆ, ಕಿರ್ಚಾಡ್ತಾನೆ. ಎಲ್ಲಿಗಾರು ರೆಡಿಯಾಗಿದ್ದೀವಿ, ಎಲ್ಲೋ ಹೊರಟಿದ್ದೀವಿ ಅಂದರೆ ಸಿಕ್ಕಾಪಟ್ಟೆ ಕೂಗಾಡ್ತಾನೆ. ಓ ಎಲ್ಲ ಕರ್ಕೊಂಡು ಹೋಗ್ತೀರ ನನಗೆ ಏ ಅಂತ ಬಿಟ್ಟು ಎಲ್ಲ ಫುಲ್ ಕೂಗಾಡ್ತಾನೆ. ಜೊತೆಗೆ ನಾನು ಅದೇ ರೀತಿ ಅವನ ಥರನೇ ನಾನು ಜೊತೆಗೆ ಚಿಕ್ಕ ಮಕ್ಳ ಥರ ಕೂಗಾಡಿ ಆಟ ಆಡ್ತೀನಿ. ಯಾಕೆಂದರೆ ನನ್ನ ಜೊತೆಗೆ ಆಟ ಆಡೋಕ್ಕೆ ಇನ್ಯಾರು ಇದ್ದಾರಲ್ವ, ನಾನೇ ಅಲ್ವಾ ಇರೋದು ಆಟ ಆಡೋಕ್ಕೆ. ಹಾಗಾಗಿ ನಾನೇ ಜೋರಾಗಿ ಅವನ ಜೊತೆಗೆ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಆಟ ಆಡ್ತೀನಿ. ಅವನಿಗೂ ಸ್ವಲ್ಪ ಜೋಶ್ ಬರುತ್ತೆ, ಇನ್ನೂ ಚೆನ್ನಾಗಿ ಆಟ ಆಡಬೇಕು, ಖುಷಿ ಪಡಬೇಕು ಅಂತ ಬಿಟ್ಟು ಅನಿಸುತ್ತೆ ಅಂತ ಬಿಟ್ಟು. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಿಂದ ಆಟೋ ಸಿಗಲಿಲ್ಲ ರಾಕಿ ಇನ್ನು ಜಿಮ್ಮಲ್ಲೇ ಇದ್ದ, ಹಂಗಾಗಿ ಅವ್ನು ಮತ್ತೆ ಅಲ್ಲಿಂದ ಬರೋಕ್ಕೆ ಸರಿಯಾಗಲ್ಲ ಅಂತ ಬಿಟ್ಟು ನಾವು ನಡ್ಕೊಂಡು ಈ ಕಡೆಯಿಂದ ವಾಕ್ ಆದಂಗೆ ಆಗುತ್ತೆ, ನಡ್ಕೊಂಡು ಹೋಗೋಣ ಅಂತ ಬಿಟ್ಟು ನಾನು, ನಮ್ಮ ಅಜ್ಜ, ನಮ್ಮಮ್ಮ ಮೂರು ಜನ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಎಷ್ಟೋ ದೂರದಿಂದ ಆಟೋದಲ್ಲಿ ಬರೋಣ ಅಂತ ಬಂದ್ವಿ, ಆಟೋ ಎಲ್ಲೂ ಸಿಗಲಿಲ್ಲ. ಹಾಗೆ ತುಂಬ ದೂರ ಇದೆ ದೇವಸ್ಥಾನ. ಮತ್ತು ಇನ್ನೇನು ಹತ್ರ ನಡ್ಕೊಂಡು ಹೋಗೋಣ, ಹಿಂಗಿಂದ ಡೌನ್ ಇದೆ ಸ್ವಲ್ಪ, ಆ ಕಡೆಯಿಂದ ಅಪ್ ಇದೆ, ಆ ಕಡೆಯಿಂದ ಬೇಕಾದ್ರೆ ಆಟೋದಲ್ಲಿ ಬಂದರೆ ಆಯ್ತು, ಈ ಕಡೆ ಡೌನ್ ಇದೆಯಲ್ವಾ ನಮ್ಮ ಮನೆ ಕಡೆಯಿಂದ ಹೋಗೋದು, ಹಾಗಾಗಿ ಆರಾಮ್ಸೆ ಹೋಗ್ಬಿಡ್ತೀವಿ ನಡೀರಿ, ಏನಾಗಲ್ಲ ನಡ್ಕೊಂಡು ಹೋಗೋಣ ಅಂತ ಬಿಟ್ಟು ನಮ್ಮ ಅಜ್ಜನ ಸ್ವಲ್ಪ ದೂರ, ನಮ್ಮಮ್ಮ, ನಾನು ಎಲ್ಲರೂ ಸ್ವಲ್ಪ ದೂರ ಸ್ವಲ್ಪ ಸ್ವಲ್ಪ ದೂರ ಎತ್ಕೊಂಡು ಎತ್ಕೊಂಡು ಪಾಪನ ಹೋದ್ವಿ. ನೈಟ್ ಹೊತ್ತಲ್ವ, ಹಂಗಾಗಿ ಅವನು ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ, ರೋಡ್ ಹತ್ರ ಎಲ್ಲ ಹೋಗ್ಬಿಡ್ತಾನೆ. ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಸಿಕ್ಕಾಪಟ್ಟೆ ವೆಹಿಕಲ್ ಓಡಾಡ್ತಾ ಇದ್ವಿ. ಇವತ್ತು ಬೇರೆ ಸೋಮವಾರ ಕಡೆ ಕಾರ್ತಿಕ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಓಡಾಡ್ತಾ ಇದ್ರು. ಹಂಗಾಗಿ ನಮ್ಮ ಪಾಪನ ಕೆಳಗಡೆ ಇಳಿಸ್ಲಿಲ್ಲ. ಅವ್ನಿಗೆ ಸ್ಲಿಪ್ಪರ್ ಹಾಕೊಂಡ್ಬಂದಿರಲಿಲ್ಲ, ಸ್ಲಿಪ್ಪರ್ ಹಾಕಿದ್ರೆ ಕೆಳಗಡೆ ಇಳಿತೀನಿ ಅಂತಾನೆ, ಹಾಗಾಗಿ ಸ್ಲಿಪ್ಪರ್ ಏನೂ ಹಾಕೊಂಬಂದಿರಲಿಲ್ಲ ಅವನಿಗೆ. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಇವಾಗ ನಮ್ಮಮ್ಮ ಎತ್ಕೊಂಡಿತ್ತು, ಆಮೇಲೆ ನಾನು ಎತ್ಕೊಂಡು, ಆಮೇಲೆ ಇವಾಗ ನಮ್ಮ ಅಜ್ಜ ಎತ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಇನ್ನು ದೇವಸ್ಥಾನ ಹತ್ರ ಸ್ವಲ್ಪ ತುಂಬ ದೂರನೇ ಇದೆ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಗಣಪತಿ ದೇವಸ್ಥಾನ ಇತ್ತು. ಇಲ್ಲಿ ರೋಡ್ ಮಧ್ಯದಲ್ಲಿ ಗಣಪತಿ ದೇವಸ್ಥಾನ ಇದೆ. ಇಲ್ಲಿ ಫಸ್ಟು ಕೈ ಮುಗಿದ್ಬಿಟ್ಟು ತೀರ್ಥ ಎಲ್ಲ ಇಸ್ಕೊಂಡು ಆಮೇಲೆ ಮತ್ತೆ ಅಲ್ಲಿಗೆ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು ದೇವಸ್ಥಾನ. ಒಳಗಡೆ ಎಲ್ಲ ಗುಹೆ ಥರ ಎಲ್ಲ ಮಾಡಿದ್ರು, ಸಖತ್ತಾಗಿತ್ತು. ಒಳಗಡೆ ಎಲ್ಲ ಗುಹೆ ಥರ ಮಾಡಿದ್ರು. ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ನೋಡಿ. ಆಮೇಲೆ ಒಳಗಡೆ ಎಲ್ಲ ಸಿಂಹ ಥರದ್ದೆಲ್ಲ ಗೊಂಬೆ ಅವನ್ನೆಲ್ಲ ಇಟ್ಟಿದ್ರು. ಆಮೇಲೆ ಹೊರ್ಗಡೆ ಈ ಥರ ಶಿವನ ವೇಷ ಎಲ್ಲ ಹಾಕೊಂಬಿಟ್ಟು ಅದ್ರ ಬಗ್ಗೆ ಎಲ್ಲ ಕತೆ ಹೇಳ್ತಾಯಿದ್ರು ಅಲ್ಲಿ. ಬನ್ನಿ ಫ್ರೆಂಡ್ಸ್, ನೀವು ನೋಡಂತ್ರಿ ಯಾವ ರೀತಿಯಾಗಿ ಹೇಳ್ತಾಯಿದ್ರು ಅಂತ ಬಿಟ್ಟು ನೀವೇ ನೋಡಿ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ಅಲ್ಲಿ ನೋಡಿದರೆ ನಿಮಗೂ ಗೊತ್ತಾಗುತ್ತೆ.
ನೀನು ನಾನು ಹೇಳಿದ ರೀತಿಯಲ್ಲಿ ಭೂಲೋಕಕ್ಕೆ ಹೋಗಿ ಬಂದೆಯಾ ಎಂದು ಕೇಳುತ್ತಿದ್ದಾರೆ. ಹೇ ದೇವ, ಏ ಶಂಭುವೆ. ಆಗ ನಂದೀಶ್ವರನು ಹೇಳುತ್ತಿದ್ದಾರೆ, ಸ್ವಾಮಿ ಶಂಕರಮೂರ್ತಿ ಸಮೂಹಕ್ಕೆ ತಿಳಿಸಿ ಬಂದಿರುವಂತಹ ವಿಷಯವನ್ನು ಮತ್ತೊಮ್ಮೆ ನನ್ನ ಮುಂದೆ ಸಾರು ಎಂದು ಹೇಳುತ್ತಿದ್ದಾರೆ. ಹೇ ದೇವ, ಏ ಶಂಭುವೆ, ಇತ್ತ ನಂದೀಶ್ವರನಿಗೆ ಇಕ್ಕಟ್ಟಾಗಿದೆ. ಭೂಲೋಕದಲ್ಲಿ ಸಾರಿರುವುದೇ ಒಂದು, ಪರಮೇಶ್ವರನು ಹೇಳಿರುವುದೇ ಒಂದು. ನಾನು ಈಗೇನು ಮಾಡಲಿ, ಈಗೇನು ಮಾಡಲಿ ಎಂದು ವಿಚಾರಣೆಯನ್ನು ಮಾಡುತ್ತಾ ಆ ಪರಶಿವನ ಮುಂದೆ ಹೇಳುತ್ತಿದ್ದಾನೆ, ಸ್ವಾಮಿ ಶಂಕರ ಮೂರ್ತಿಯೇ, ನಾನು ನಿಮಗೆ ಹೇಳಿದ ವಿಷಯವೇನೆಂದರೆ ಯುವಕರಿಗೆ ಒಂದು ದಿನಕ್ಕೆ 3 ಹೊತ್ತು ಮಹಾಪ್ರಸಾದ, ಯುವಕರಿಗೆ ಒಂದು ದಿನಕ್ಕೆ 2 ಹೊತ್ತು ಮಹಾಪ್ರಸಾದ, ತಾಯಂದಿರ ಕಂಕಳಲ್ಲಿ ಹಾಡುತ್ತಿರುವ ಪುಟ್ಟ ಪುಟ್ಟ ಕಂದಮ್ಮಗಳಿಗೆ ಪುಟ್ಟ ಬಟ್ಟಲು ಹಾರದಿರಂತೆ ಎಂದು ಸಾರಿ ಬಂದಿರುವೆ ಗುರುದೇವ ಎಂದು ಹೇಳಿದ್ದಾರೆ. ಏ ದೇವ, ಏ ಶಂಭುವೆ.
ಹಾಗೆ ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಅದನ್ನು ನಾವು ಇಲ್ಲೇ ಕೋಟೆ ಹತ್ರ ಇಲ್ಲೇ ಮೇಲ್ಗಡೆನೇ ಇದ್ದಾಗ, ನಾವು ಮುಂಚೆ ಇದ್ದಾಗ ನಾವು ಇಲ್ಲೆಲ್ಲ ಪೂಜೆ ಎಲ್ಲ ಆಗೋದು. ದೇವಸ್ಥಾನಕ್ಕೆ ಇದೆಲ್ಲ ಮುಗಿದ ಮೇಲೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿದ್ವಿ. ನಾವು ಫಸ್ಟ್ ಟೈಮು ಈ ಥರ ಎಲ್ಲ ಹೊರಗಡೆ ಎಲ್ಲ ಈ ಥರ ಶಿವನ ವೇಷ ಎಲ್ಲ ಹಾಕೊಂಡು ಮಾಡ್ತಾರೆ ಅಂತ ನಮಗೂ ಗೊತ್ತಾಗಿದ್ದು. ಇಲ್ಲೇ ಹತ್ರದಾಗಿದ್ದಾಗ ನಾವು ಬರ್ತಾನೆ ಇರಲಿಲ್ಲ, ಇವಾಗ ತುಂಬ ದೂರ ಇದ್ವಿ. ಇವಾಗ ಕರೆಕ್ಟ್ ಟೈಮಿಗೆ ಬಂದಿದ್ವಿ ನೋಡಿ. ಇಲ್ಲೇ ಹತ್ರ ಇದ್ದಾಗ ನಾವು ಬರ್ತಾನೆ ಇರಲಿಲ್ಲ. ಎಲ್ಲ ಇದೆಲ್ಲ ಮುಗಿದ್ಮೇಲೆ ಆವಾಗ ನಾವು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಎಲ್ಲ ಹೊರಗಡೆ ಸ್ಕ್ರೀನ್ ಹಾಕಿದ್ರಲ್ವ, ಅಲ್ಲೇ ಎಲ್ಲ ಪೂಜೆ ಮಾಡ್ತಿರೋದು, ಆರತಿ ಮಾಡಿರೋದು, ಪ್ರತಿಯೊಂದು ಎಲ್ಲ ಪೂಜೆದೆಲ್ಲ ವೀಡಿಯೋ ಅಲ್ಲೇ ಹಾಕಿದ್ರು. ನಾವು ಅಲ್ಲೇ ಎಲ್ಲ ನೋಡ್ತಾ ಇದ್ವಿ. ಒಳಗಡೆ ಇನ್ನೂ ಯಾರನ್ನೂ ಬಿಡ್ತಾ ಇರಲಿಲ್ಲ, ಹಂಗಾಗಿ ನಾವು ಹೊರಗಡೆ ನಿಂತಿದ್ವಿ. ಹೊರಗಡೆ ಅಲ್ಲಿ ತನಕ ಅಲ್ಲೆಲ್ಲ ದೇವ್ರ ಬಗ್ಗೆ ಎಲ್ಲ ಕತೆ ಹೇಳ್ತಾರಲ್ವ, ಅದನ್ನೆಲ್ಲ ಕೇಳ್ಕೊಂಡು ಎಷ್ಟೋ ಜನ ನಿಂತಿದ್ರು. ನಾವು ಸ್ವಲ್ಪ ದೂರ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಆಮೇಲಂತೂ ಸಿಕ್ಕಾಪಟ್ಟೆ ರಶ್ ಆಯಿತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರಶ್ ಆಯಿತು. ಎಲ್ಲ ನೂಕು ನುಗ್ಲು ಥರ ಫುಲ್ಲೆಲ್ಲ ತಳ್ಳಾಡ್ತಿದ್ರು, ಸಿಕ್ಕಾಪಟ್ಟೆ ಜನ ಇದ್ದರು ಫ್ರೆಂಡ್ಸ್. ನೀವೇ ನೋಡಿ ಗೊತ್ತಾಗುತ್ತೆ. ನಮ್ಮ ಪಾಪು ಅಂತೂ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅಂತ ನೀವೇ ನೋಡಿ. ಏಯ್ ಕಾಲ್ ನೋವು ಬರ್ತಿದೆ. ಏಯ್ ನೋಡು ಮಗ ಹಿಂದಕ್ಕೆ ಹೋಗ್ತೈತಿ, ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು. ಏಯ್ ಮುಂದಕ್ಕೆ ಬಾ, ಇಲ್ಲಿ ಬಾ ಇಲ್ಲಿ.
ಎಣ್ಣೆ ತಂದು.
ಹ್ಮ್
ಓಡಕ್ ಜಾಗ ಇಲ್ಲ ಅಂತ.
ಹಾಗೆ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಇಷ್ಟು ಜನ ಹಿಂಗೆ ತಳ್ಳಾಡ್ತಿದ್ದಾರೆ ಅಂತ ಬಿಟ್ಟು ಸಿಕ್ಕಾಪಟ್ಟೆ ತಳ್ಳಾಡ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ದೀಪನ ಇಷ್ಟೇ ಎಲ್ಲ ಹಚ್ತಿದ್ದು, ತುಂಬ ಹಚ್ಚುತ್ತಾ ಇದ್ರು. ರೋಡಿಂದ ಅಲ್ಲಿಗಂಟ ತುಂಬ ದೂರ ತನಕ ಹಚ್ತಾಯಿದ್ರು. ಯಾಕೋ ಈ ಸಲ ಅಷ್ಟೊಂದು ಹಚ್ಚಿಲ್ಲ, ಸ್ವಲ್ಪ ಅಷ್ಟೇ ಹಚ್ಚಿದ್ರು. ಒಳಗಡೆ ಮತ್ತು ಅಲ್ಲಿ ಹೊರಗಡೆ ತೋರಿಸಿದ್ನಲ್ವ, ಅಷ್ಟೇ ದೀಪ ಹಚ್ಚಿದ್ದು. ತುಂಬ ರೋಡಿಗಂಟ ಎಷ್ಟೊಂದು ದೀಪ ಹಚ್ಚಿದ್ರು. ಯಾಕೋ ಈ ಸಲ ಆ ರೀತಿಯಾಗಿ ದೀಪ ಹಚ್ಚಿರಲಿಲ್ಲ. ಹಾಗೆ ಫ್ರೆಂಡ್ಸ್ ನೋಡಿ, ಒಳಗಡೆ ಎಲ್ಲ ಶಿವನ್ನೆಲ್ಲ ನೋಡಿ ಯಾವ ರೀತಿಯಾಗಿ ಮಾಡಿದ್ದಾರೆ, ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿದ್ರು ಮಾತ್ರ. ದೀಪ ಎಲ್ಲ ದೀಪದ ಬೆಳಕಲ್ಲೆಲ್ಲ ಸಖತ್ತಾಗಿ ಕಾಣಿಸ್ತಾ ಇತ್ತು ದೇವ್ರು ಮಾತ್ರ. ಹಾಗೆ ಫ್ರೆಂಡ್ಸ್, ಇವತ್ತು ಇಂಥ ಒಳ್ಳೆ ಪುಣ್ಯದ ದಿವಸ, ಅವತ್ತು ಇಂಥ ದಿವಸ ಬಂದು ದೇವ್ರ ದರ್ಶನ ಮಾಡಿದರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ. ನೀವು ಯಾವಾಗೆಲ್ಲ ಹೋಗೋದೆಲ್ಲ ಇಂಪಾರ್ಟೆಂಟು. ಇಂಥ ಟೈಮಲ್ಲಿ ಹೋದ ದೇವ್ರ ದರ್ಶನ ಮಾಡಿದರೆ ದೇವರು ಕೆಳಗಡೆ ಇಳಿದು ಬಂದಿರ್ತಾನಂತೆ. ಅದು ನಂಬಿಕೆ, ಅದು ನಮ್ಮ ನಮ್ಮ ನಂಬಿಕೆ, ಅದು ಇಳಿದು ಬಂದಿರ್ತಾನಂತೆ. ಅಲ್ಲಿ ಹೋಗಿ ನಾವು ಬೇಡ್ಕೊಂಡಿದ್ದು ನೆರವೇರುತ್ತೆ. ಈ ರೀತಿಯ ಇಂಥ ಒಳ್ಳೆ ದಿವಸದಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಎಲ್ಲ ಫುಲ್ ಗುಹೆ ನೋಡಿ, ಇಲ್ಲಿ ಒಳಗಡೆ ದೇವಸ್ಥಾನ ಒಳಗಡೆ ಈ ಥರ ಮಾಡಿದರು. ನಾನು ಇದನ್ನು ಫಸ್ಟ್ ಟೈಮ್ ನೋಡಿತಿರೋದು, ಮರ್ತೋಗಿದೆ ನನಗೆ. ಯಾವಾಗಲೂ ವರ್ಷ ವರ್ಷ ಈ ರೀತಿ ಮಾಡ್ತಿದ್ರ ಅನ್ನೋದು ಗೊತ್ತಿಲ್ಲ. ಈ ವರ್ಷ ಈ ಥರ ಮಾಡಿದ್ರೆ ಸಖತ್ತಾಗಿತ್ತು. ಒಂದ್ಸಲ ಹೋಗಿದ್ದು ನೆನಪಿದೆ, ಅಷ್ಟೊಂದು ನೆನಪಿಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದರು. ನಮ್ಮ ಪಾಪು ಅಂತೂ ಫುಲ್ ಖುಷಿಯಾಗ್ಬಿಟ್ಟಿತ್ತು, ಅವನಿಗೆ ಫುಲ್ ಖುಷಿಯಾಗಿ ಕೂಗಾಡ್ತಾ ಇದ್ದೆ. ಆಮೇಲೆ ಒಳ್ಳೆ ದರ್ಶನ ಆಯಿತು ಫ್ರೆಂಡ್ಸ್, ನಿಜವಾಗ್ಲೂ ಒಳ್ಳೆ ದರ್ಶನ ಆಯಿತು. ಒಳ್ಳೆ ದಿವಸ ಬಂದ್ವಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ನೋಡಿ ಫ್ರೆಂಡ್ಸ್, ದೇವ್ರ ದರ್ಶನ ನೀವು ಮಾಡ್ಕೊಳ್ಳಿ, ನೀವು ಎಲ್ಲರಿಗೂ ಒಳ್ಳೇದಾಗಲಿ, ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತ ಬಿಟ್ಟು ನೀವು ಬೇಡ್ಕೊಂಬಿಡಿ. ಹಾಗೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಒಳಗಡೆನೂ ಅಷ್ಟೇ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು, ಸಖತ್ತಾಗಿ ಕಾಣಿಸ್ತಾ ಇತ್ತು ದೇವರು. ಹಾಗೆ ಫ್ರೆಂಡ್ಸ್, ಆ ಲಡ್ಡು ಕೊಟ್ಟರು, ಸಖತ್ತಾಗಿತ್ತು ಮಾತ್ರ, ಟೇಸ್ಟ್ ಸೂಪರಾಗಿತ್ತು. ನೆಕ್ಸ್ಟು ಹೊರಗಡೆ ಪಲಾವು ಎಲ್ಲ ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ಎಲ್ಲ ಇಸ್ಕೊಂಡು ಅಮ್ಮ ನಾನು ನಮ್ಮ ಪ್ಲೇಟ್ ಇಸ್ಕೊಂಡ್ವಿ. ನಮ್ಮ ಅಜ್ಜ ನಮ್ಮ ಪಾಪ ಎತ್ಕೊಂಡಿರಲ್ವ, ಹಂಗಾಗಿ ಬೇಡ ನಾವೆಲ್ಲ ಸ್ವಲ್ಪ ಪ್ರಸಾದ ಒಂದು ಸ್ವಲ್ಪ ಸಿಕ್ಕಿದ್ರು ಸಾಕಲ್ವ ಅಂತ ಬಿಟ್ಟು ಅಮ್ಮ ನಾನು ಇಸ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಇಲ್ಲಿ ತೀರ್ಥ ಮತ್ತು ಆರತಿನ ಇಸ್ಕೊಂಡ್ಬಿಟ್ಟು ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳ್ತಾಯಿದ್ರು. ಕ್ಲೀನಾಗಿ ಇನ್ನೂ ಚೆನ್ನಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಲಡ್ಡು ಇದ್ವು, ಇಸ್ಕೊಂಡ್ವಿ, ಸಖತ್ತಾಗಿತ್ತು. ದೇವ್ರ ಪ್ರಸಾದ ಏನಾದರೂ ಸಖತ್ತಾಗಿರುತ್ತಲ್ವ, ತುಂಬ ಸ್ವೀಟಾಗಿ ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ಎಲ್ಲ ಇವಾಗ ಹೊರಗಡೆ ಆ ಕಡೆ ಬಾಗಿಲಿಂದ ಹೋಗಿ ಈ ಕಡೆ ಬಾಗಿಲಿಂದ ವಾಪಸ್ ಬರ್ತಾ ಇರೋದು. ನೋಡಿ ಫ್ರೆಂಡ್ಸ್, ಶಿವ ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ. ಅಲ್ಲಿ ಹೊರಗಡೆ ಪಲಾವೆಲ್ಲ ಕೊಡ್ತಾಯಿದ್ರು, ಎಲ್ಲ ಇಸ್ಕೊಂಬಿಟ್ಟು ಹೋದ್ವಿ ಫ್ರೆಂಡ್ಸ್. ಇಲ್ಲೇ ತುಂಬ ಜನ ಇರಲಿಲ್ಲ, ನಾವು ಸ್ಟಾರ್ಟಿಂಗ್ ನಾವು ಬೇಗನೆ ದರ್ಶನ ಆಯ್ತಲ್ವ, ಹಂಗಾಗಿ ತುಂಬ ಜನ ಇರಲಿಲ್ಲ. ಇಸ್ಕೊಂಡು ಸೀದಾ ಮತ್ತೆ ನಮ್ಮ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಹೊಸದುರ್ಗದ ಗ್ರಾಮ ದೇವತೆ ಇದು ದುರ್ಗಮ್ಮ ದೇವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಇಲ್ಲೂ ಎಲ್ಲ ದೀಪ ಹಚ್ಚಿದ್ರಲ್ವ, ಇಲ್ಲೂ ಬಂದ್ಬಿಟ್ಟು ಇಲ್ಲೂ ಇನ್ನೇನು ಅಲ್ಲಿ ತನಕನೇ ಬಂದಿದ್ವಲ್ಲ, ಇಲ್ಲಿಗೂ ದರ್ಶನ ಮಾಡ್ಕೊಂಡು ಎಲ್ಲ ದೇವ್ರ ದರ್ಶನ ಆಯ್ತು. ಅಲ್ಲಿ ಗಣಪತಿ ದೇವಸ್ಥಾನ, ಆಮೇಲೆ ಈ ಶಿವನ ದೇವಸ್ಥಾನ, ಆಮೇಲೆ ದುರ್ಗಮ್ಮ ತಾಯಿ ದೇವಿ ಎಲ್ಲ ದರ್ಶನ ಮಾಡ್ಕೊಂಡ್ವು. ನೋಡಿ ಫ್ರೆಂಡ್ಸ್, ಎಲ್ಲ ಮಾಡ್ಕೊಂಡು ಹೊರಗಡೆ ಕೂತ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜನೂ ಸ್ವಲ್ಪ ಹೊತ್ತು ಕೂತ್ಕೊಂಡಿರಿ ಅಂತ ನಮ್ಮ ಅಜ್ಜನೂ ಕೂತ್ಕೊಂಡ್ರು. ಆಮೇಲೆ ಎಲ್ಲ ಹೊರಟ್ವಿ. ನೋಡಿ ಫ್ರೆಂಡ್ಸ್, ಒಳ್ಳೆ ದರ್ಶನ ಆಯಿತು ಶಿವನ ದೇವಸ್ಥಾನದಲ್ಲಿ ಮಾತ್ರ ನಿಜವಾಗ್ಲೂ ಒಳ್ಳೆ ದರ್ಶನ ಆಯಿತು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಏನೋ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಕ್ತಂಗಾಯಿತು, ಅಷ್ಟು ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಈ ಕಡೆಯಿಂದ ಆಟೋ, ಆ ಕಡೆಯಿಂದ ನಡ್ಕೊಂಡ್ವಲ್ಲ, ಈ ಕಡೆಯಿಂದ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಮತ್ತು ಪಾಪಗೂ ತುಂಬ ಹೊಟ್ಟೆ ಹಸಿವಾಗಿರುತ್ತೆ, ಆಮೇಲೆ ಅಮ್ಮಗೂ ಅಷ್ಟೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಅಮ್ಮಗೂ ಹೊಟ್ಟೆ ಹಸಿವಾಗುತ್ತೆ ಅಂತ ಬಿಟ್ಟು ಈ ಕಡೆಯಿಂದ ನಾನು ಆರಾಮ್ಸೆ ನಡ್ಕೊಂಡು ಹೋಗ್ಬೋದಾಗಿತ್ತು. ಆದರೆ ಪಾಪು ಇದ್ನಲ್ವ, ಹಂಗಾಗಿ ಮತ್ತೆ ಎತ್ಕೊಂಡು ಹೋಗೋದಕ್ಕೆ ತುಂಬ ದೂರ ಇದೆ ನಮ್ಮ ಮನೆ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ, ನಾವು ಆಟೋದಲ್ಲಿ ಹೋಗೋಣ ಅಂತ ಆಟೋದಲ್ಲಿ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನಿಮಗೂ ಕೂಡ ನಾನು ದೇವ್ರ ದರ್ಶನ ಮಾಡಿಸಿದ್ರಿಂದ ನಿಮಗೂ ತುಂಬ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ತುಂಬ ಖುಷಿಯಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ರಲ್ವಾ, ನೀವೇ ನೋಡಿದ್ರಲ್ವಾ, ಎಷ್ಟು ಸಿಕ್ಕಾಪಟ್ಟೆ ರಶ್ ಇತ್ತು ನೋಡಿ. ಇವಾಗ ಜಸ್ಟ್ ಇನ್ನು ಒಳಗಡೆ ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮಾಡಿಬಿಡಿ. ಪ್ಲೀಸ್ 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 ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Okay friends, bye bye.